ಮೋಡಲ ಕಿರಣಾ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಕಳೆದ ಹತ್ತು ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಯಲ್ಲಿ ಆಗಿನ ಕಾಂಗ್ರೆಸ್ನ ಅಧ್ಯಕ್ಷರ ಆಗಿದ್ದಂತ ರಾಹುಲ್ ಗಾಂಧಿ ಅವರು ಮತ್ತೆ ಈಗಿನ ಕಾಂಗ್ರೆಸ್ನ ಅಧ್ಯಕ್ಷರಾಗಿರತಕ್ಕಂತ ಮಲ್ಲಿಕಾರ್ಜುನ್ ಕರ್ಗೇರ್ ಅವರು ಇಡೀ ದೇಶದ ಜನ ಇವರನ್ನ ತಿರಸ್ಕಾರ ಮಾಡಿದ್ರು ಅಂತ ಗೊತ್ತಾದ್ಮೇಲೆ ವೋಟ್ ಗೋಸ್ಕರ ಏನ್ ಮಾಡ್ಬೇಕು ನಾವು ಅಂತ ಯೋಚನೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ತಾತ ನೆಹರೂರವರಿಂದ ಹಿಡಿದು ಯಾರ್ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಮಾನ ಮಾಡಿದ್ರು ಅವರು ಎರಡು ಬಾರಿ ಚುನಾವಣೆ ನಿಂತ ಸಂದರ್ಭದಲ್ಲಿ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂತ ನೆಹರೂರವರು ಎರಡೆರಡು ಬಾರಿ ಚುನಾವಣಾ ಪ್ರಚಾರಕ್ಕೋಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷ ನಾಯಕಗಳು ಅದು ರಾಜ್ಯಸಭೆಯಲ್ಲಿರ್ಬೋದು ಅಥವಾ ಲೋಕಸಭೆಯಲ್ಲಿರ್ಬೋದು ಇವರಿಬ್ರು ಒಂದು ವೋಟ್ ಬ್ಯಾಂಕ್ಗೋಸ್ಕರ ಏನ್ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಪ್ರತಿಯೊಂದಕ್ಕೂ ಅಂಬೇಡ್ಕರ್ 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 ಅಂತ ಹೇಳೋದಕ್ಕೆ ಶುರು ಮಾಡಿದ್ದಾರೆ ಅದಾದ್ಮೇಲೆ ಸಂವಿಧಾನದ ಪ್ರತಿಯನ್ನ ಇಟ್ಕೊಂಡು ರಾಹುಲ್ ಗಾಂಧಿ ಅವರು ಓಡಾಡ್ತಾ ಇದ್ರು ಈಗ ಅವ್ರ ತಂಗಿ ಬಂದು ಅವರು ಸಂವಿಧಾನದ ಪ್ರತಿಯನ್ನ ಇಟ್ಕೊಂಡು ಓಡಾಡಕ್ ಶುರು ಮಾಡಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಬರ್ತಿದ್ದಂತ ಸಂದರ್ಭದಲ್ಲಿ ಅವ್ರ್ ಗೌಮಾನ ಮಾಡಿ ಪಾರ್ಲಿಮೆಂಟ್ಗೆ ಬರ್ಬಾರ್ದು ಅಂತ ಹೇಳಿ ಅವ್ರನ್ನ ಯಾವ ರೀತಿಯಲ್ಲಿ ಹಿಂಸೆ ಕೊಟ್ರು ಅಂತ ಹೇಳಿ ಈ ಕಾಂಗ್ರೆಸ್ ಅವ್ರಿಗೆ ಏನಾದ್ರು ಸ್ವಲ್ಪ ಮಾನ ಮರ್ಯಾದೆ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳೋದಕ್ಕೆ ಈ ರಾಹುಲ್ ಗಾಂಧಿ ಮತ್ತೆ ಈ ನೆಹರು ಕುಟುಂಬದವರು ನಾಲಾಯಕ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಸತ್ತಂತ ಸಂದರ್ಭದಲ್ಲಿ ದೆಹಲಿಯಲ್ಲಿ ಅವ್ರನ್ನ ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಜಾಗ ಕೊಟ್ರೆ ನೆಹರು ಇಂದಿರಾ ಗಾಂಧಿ ಇವರೆಲ್ಲ ಏನೇನಿದ್ರು ಅವ್ರ ಮಂತಂದರು ಅವ್ರ ಹೆಸರೆಲ್ಲ ಕಳೆದೋಗುತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡೋದಕ್ಕೆ ಇಡೀ ವಿಶ್ವದಿಂದ ಬರ್ತಾರೆ ಅವಾಗ ನೆಹರು ಅವ್ರ ಹೆಸರು ಹೇಳಕ್ ಯಾರು ಇರಲ್ಲ ಅಂತ ಹೇಳಿ ಅವ್ರನ್ನ ಮಹಾರಾಷ್ಟ್ರಕ್ಕೆ ಎತ್ಕೊಂಡೋಗೋದಕ್ಕೆ ಹೇಳಿ ಆ ಏರ್ ಆಂಬುಲೆನ್ಸ್ ದುಡ್ಡು ಕೊಡದೆ ಅಲ್ಲಿ ಆ ಜಾಗನೂ ವಿವಾದಕ್ಕಿದಾದಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಆ ಚೈತ್ಯ ಭೂಮಿ ಅಂತೇ ಹೇಳಿ ಅದನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥವ್ರು ಅವ್ರ ಕೊನೆ ಗಳಿಗೆಯಲ್ಲಿ ದೆಹಲಿಯಲ್ಲಿ ಆ ಜಾಗವನ್ನ ಮ್ಯೂಸಿಯಂ ಮಾಡಿರ್ತಕ್ಕಂಥವು ಪಂಚ ತೀರ್ಥಗಳು ಹೇಳಿ ಏನು ನಮ್ಮಲ್ಲಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದಂತ ಜಾಗ ಬೆಳೆದಂತ ಜಾಗ ಸತ್ತಂತ ಜಾಗ ಅವ್ರು ಓದಂತ ಜಾಗ ಲಂಡನ್ ಅಲ್ಲಿ ಆ ಮನೆಯನ್ನ ಪರ್ಚೇಸ್ ಮಾಡಿ ಅದನ್ನ ಮ್ಯೂಸಿಯಂ ಮಾಡಿರ್ತಕ್ಕಂಥವ್ ಇದೆಲ್ಲ ಕಾಂಗ್ರೆಸ್ನವರೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಮಿತ್ ಶಾ ಅವರು ಎಲ್ಲ ಸೇರಿ ಮಾಡಿರ್ತಕ್ಕಂಥವು ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಏನ್ ಅಂಬೇಡ್ಕರ್ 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 ಅಂತ ಹೇಳ್ತಾ ಇದ್ದೀರಿ ಈ ಇತ್ತೀಚಿನ ದಿನಗಳಲ್ಲಿ ನೀವು ಅಂಬೇಡ್ಕರ್ ಅಂತ ಹೆಸರು ಹೇಳೋದನ್ನ ಫ್ಯಾಷನ್ ಆಗಿ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿರೋದ್ರಲ್ಲಿ ತಪ್ಪೇನಿದೆ ಇವರು ಆಡ್ತಾ ಇರ್ತಕ್ಕಂಥ ನಾಟಕಗಳು ಸಂವಿಧಾನವನ್ನ ಪ್ರತಿಯನ್ನ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅಮಿತ್ ಶಾ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸದಸ್ಯರು ಸಂವಿಧಾನ ನಾವು ಹೃದಯದಲ್ಲಿ ಇಟ್ಕೊಂಡಿದ್ದೀರಿ ಡಾಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ಹೃದಯದಿಂದ ದೇವರ ನ ನಾವು ಅವ್ರನ್ನ ಪೂಜಿಸ್ತೀರಿ ಅವ್ರನ್ನ ಸ್ಮರಣಿಸ್ತೀರಿ ಇವತ್ತು ಸಂವಿಧಾನ ದಿನವನ್ನ ಇವತ್ತು ಕಾನೂನು ದಿನವನ್ನ ಸಂವಿಧಾನ ದಿನವಾಗಿ ಅದನ್ನ ಪರಿವರ್ತನೆ ಮಾಡಿರ್ತಕ್ಕಂಥದು ನರೇಂದ್ರ ಮೋದಿಜಿ ಅವರ ಸರ್ಕಾರ ಏನ್ ಬಿಜೆಪಿ ಸರ್ಕಾರ ಇತ್ತು ಗುಜರಾತ್ ಅಲ್ಲಿ ಗುಜರಾತ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೈದು ಮೇಲೆ ಕಾನೂನು ದಿನಾಚರಣೆ ಸಂವಿಧಾನ ದಿನಾಚರಣೆ ಅಂತ ಹೇಳಿ ಆಚರಿಸ ಆಚರಣೆ ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಸಂವಿಧಾನದ ಪ್ರತಿಯನ್ನ ಆನೆ ಮೇಲೆ ಅಂಬಾರಿ ಮೇಲೆ ಇಟ್ಕೊಂಡು ಅದನ್ನ ಮೆರವಣಿಗೆ ಮಾಡಿ ಇವರು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೆಸರನ್ನ ಮರೆಮಾಚಬೇಕು ಹೇಳಿ ಕಾಂಗ್ರೆಸ್ ಅವರು ಪ್ರಯತ್ನ ಪಡ್ತಾ ಇದ್ರು ಅವತ್ತೇ ಸಂವಿಧಾನ ದಿನ ಹೇಳಿ ಆಚರಣೆ ಮಾಡಿರ್ತಕ್ಕಂಥದ್ದು ಈಗ ನಮ್ಮ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹಳ್ಳಿಯಿಂದ ಪಾರ್ಲಿಮೆಂಟ್ ಅವ್ರಿಗುನು ಸಂವಿಧಾನ ದಿನಾಚರಣೆಯನ್ನ ಗ್ರಾಮ ಪಂಚಾಯತ್ ಇಂದ ಪಾರ್ಲಿಮೆಂಟ್ವರ್ಗು ಪ್ರತಿದಿನ ದಿನ ಅದನ್ನ ಸ್ಮರಣೆ ಮಾಡಬೇಕು ಹೇಳಿ ಅದನ್ನ ಪರಿಚಯಿಸಿರ್ತಕ್ಕಂಥದ್ದು ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತಾ ಇರ್ತಕ್ಕಂಥದ್ದು ಸಂವಿಧಾನದ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಎರಡು ದಿನ ಇವತ್ತು ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಸರ್ಕಾರ ನಮ್ಮ ಅಮಿತ್ ಶಾ ಅವರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಖರ್ಗೆ ಅವ್ರ ಮಗ ಮರಿ ಖರ್ಗೆ ಅವ್ರಿಗೆ ಗುಚ್ಚಿಡಿದಿದೆ ಅಂತ ಹೇಳಿದ್ರು ಅಂತ ಯಾರಿಗೆ ಹೇಳಿ ಇತ್ತೀಚಿನ ದಿನಗಳಲ್ಲಿ ಅವ್ರ ತಂದೆಗ ಹಚ್ಚಿಡ್ದಿರ್ತಕ್ಕಂಥದ್ದು ಅಮಿತ್ ಆಗ ಅಂತ ಹೇಳಿ ಅವರು ಒಂದ್ಸಲಿ ನಿಮಾನ್ಸ್ ಹಾಸ್ಪಿಟಲ್ಗೆ ಅವ್ರ ತಂದೆನ ಹೋಗಿ ಅವರು ಚೆಕ್ ಮಾಡಿಸ್ಕೊಂಡ್ರೆ ಅನ್ಸುತ್ತೆ ಅವ್ರು ತಿಳ್ಕೊಂಬಿಟ್ಟಿದ್ದಾರೆ ನಾನು ಕಾಗೆ ತರ ಯಾವಾಗ ಕಾವ್ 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 ಅಂತ ಕೂಗ್ತಾ ಇದ್ರೆ ನಾನು ಇಲ್ಲಿ ಲೀಡರ್ ಆಗೋತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯವ್ರ ಪತ್ರ ಬರಿತೀನಿ ನಾನು ಅಮಿತ್ ಶಾ ಅವರಿಗೆ ನರೇಂದ್ರ ಮೋದಿಜಿ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ ರೀ ಸಿದ್ದರಾಮಯ್ಯವ್ರೆ ಖರ್ಗೆ ಅವರೇ ಪ್ರಿಯಾಂಕ್ ಅವರೇ ನೀವೇನು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಮಂತ್ರಿಗಳು ನಿಮಗೆ ನಿಜವಾಗ್ಲೂ ಏನಾದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಸಂವಿಧಾನದ ಬಗ್ಗೆ ಸ್ವಲ್ಪ ಏನಾದ್ರೂ ಪ್ರೀತಿ ಸ್ವಲ್ಪ ಕಾಳಜಿ ಸ್ವಲ್ಪ ಗೌರವ ಇದ್ರೆ ಯಾವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಕರ್ನಾಟಕ ರಾಜ್ಯದಲ್ಲಿ ಬಂದಾದ ಮೇಲೆ ಎಸ್ ಸಿ ಪಿ ಟಿ ಎಸ್ ಪಿ ಕೇರ್ತಕ್ಕಂಥ ಎಸ್ ಸಿಗಳಿಗೆ ಮತ್ತು ಎಸ್ ಟಿ ಗಳಿಗೆ ಸೇರಿದಂತ ಸುಮಾರು ಇಪ್ಪತ್ತಾರು ಸಾವಿರ ಕೋಟಿಗಳನ್ನ ಇವ್ರ ನಕಲಿ ಗ್ಯಾರಂಟಿಗಳಿಗೆ ಬಳಸೋದಕ್ಕೋಸ್ಕರ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಯಾವತ್ತು ಮೋಸ ಮಾಡಿದ್ರು ವಾಲ್ಮೀಕಿ ಆಗಣದಲ್ಲಿ ನೂರ ಎಂಬತ್ತೊಂಬತ್ತು ಕೋಟಿ ಯಾವತ್ತು ಅಹ್ ಒಡ್ಕೊಂಡ್ರು ಇವರು ಸಿಕ್ಕಾಕೊಂಡ್ರು ಯಾವತ್ತು ಸಿದ್ದರಾಮಯ್ಯನವರು ಅದನ್ನ ಒಪ್ಕೊಂಡ್ರೋ ಅವತ್ತೇ ನೀವೆಲ್ಲ ರಾಜೀನಾಮೆ ಕೊಡಬೇಕಾಗಿತ್ತು ಇವತ್ತು ಅಂಬೇಡ್ಕರ್ ಬಗ್ಗೆ ಹೆಸರು ಹೇಳೋದಕ್ಕೆ ನಿಮ್ಗೆ ನಾಲಾಯಕು ನಿಮ್ಗೆ ಸ್ವಲ್ಪ ಮಾನ ಮರೆಯೋದಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿದಿನ ಬಂದು ನೀವು ವಿಧಾನ ಪರಿಷತ್ತಲ್ಲಿ ಇರ್ಬೋದು ವಿಧ ಅಧಿವೇಶನದಲ್ಲಿ ಇರ್ಬೋದು ಅಲ್ಲಿ ರಾಜ್ಯ ಪರಿ ರಾಜ್ಯಸಭೆಯಲ್ಲಿ ಮತ್ತೆ ಲೋಕಸಭೆಯಲ್ಲಿ ನೀವು ಯಾರು ನಿಮ್ಗೆ ಯಾರು ಸಪೋರ್ಟ್ ಮಾಡೋರಿಲ್ಲ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಈಗಾಗಲೇ ತಿಳ್ಕೊಂಡಿದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಕೊಂಡ್ರೆ ನಾವು ಇನ್ನೊಂದು ಅಷ್ಟು ದಿನ ನಾವು ಉಸಿರಾಡ್ಬೋದು ಅಂತ ಹೇಳಿ ತಿಳ್ಕೊಂಡು ಇವತ್ತು ಅವ್ರ ಪ್ರತಿಮೆಯನ್ನ ಇಟ್ಕೊಂಡು ಅವ್ರ ಭಾವಚಿತ್ರ ಇಟ್ಕೊಂಡು ಅವ್ರ ಸಂವಿಧಾನ ಪ್ರತಿಯನ್ನ ಇಟ್ಕೊಂಡು ನೀವು ಇವತ್ತು ಡ್ರಾ ಮಾಡ್ತಾ ಇದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರತಿಯೊಂದು ನೀವು ಯಾವ ರೀತಿಯಲ್ಲಿ ಅವಮಾನ ಮಾಡಿದ್ರಿ ಯಾವ ರೀತಿಯಲ್ಲಿ ಅವ್ರಿಗೆ ಕೊನೆ ಕ್ಷಣಗಳಲ್ಲಿ ಅವ್ರನ್ನ ಏಳ್ಸಿದ್ರಿ ಎಷ್ಟ್ ಕೆಲಸ ಕೊಟ್ರಿ ಎಷ್ಟ್ ಕಷ್ಟ ಕೊಟ್ರಿ ಅಂತ ಹೇಳ್ಬಿಟ್ಟು ಹೇಳಿ ಪ್ರತಿಯೊಂದು ಮನೆ ಮನೆಗೂ ತಿಳಿಸಂತ ಕೆಲಸಗಳನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ ಹೃದಯದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಆ ಸಂವಿಧಾನ ಅಲ್ಲ ಒಂದು ಗ್ರಂಥ ಈ ದೇಶದಲ್ಲಿ ನನ್ನಂತವನಾಗ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಂತವರಾಗ್ಲಿ ಒಂದು ಚಾ ಮಾಡ್ತಾ ಇದ್ದಂತವರಾಗ್ಲಿ ಬಡ ದಲಿತ ಕುಟುಂಬದಲ್ಲಿ ನನ್ನಂತವನಾಗ್ಲಿ ಇವತ್ತು ಎಂಪಿ ಆಗ್ಬೇಕಂದ್ರೆ ಅವ್ರ ಪ್ರಧಾನ ಮಂತ್ರಿ ಆಗ್ಬೇಕಂದ್ರೆ ಕಾರಣ ಸಂವಿಧಾನ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕಂಥವ್ ಹೇಳಿ ನರೇಂದ್ರ ಮೋದಿಜಿ ಅವರು ಯಾವ ರೀತಿ ಸಂವಿಧಾನಕ್ಕೆ ಹಾಕ್ಸಿ ಅವರು ನಮಸ್ಕಾರ ಮಾಡಿದ್ರು ಯಾವ ರೀತಿ ಅವ್ರ ಗೌರವ ಕೊಡ್ತಾ ಇದಾರೆ ಇವತ್ತು ದೇಶದಲ್ಲಿ ಸುಮಾರು ಒಂದು ಡಜನ್ ಕೂ ಎಸ್ ಸಿಗಳನ್ನ ಕೇಂದ್ರ ಮಂತ್ರಿಗಳನ್ನ ಮಾಡಿರ್ತಕ್ಕಂಥವು ಈ ದೇಶದಲ್ಲಿ ಹೆಚ್ಚಿನ ಎಂ ಪಿ ಹೆಚ್ಚಿನ ಎಂ ಎಲ್ ಎನ್ನ ಮಾಡಿರ್ತಕ್ಕಂಥದು ಎಮ್ ಎಲ್ ಸಿಗಳನ್ನ ಮಾಡಿರ್ತಕ್ಕಂಥದು ಗ್ರಾಮ ಪಂಚಾಯತಿ ಇಂದ ಹಿಡಿದು ಜಿಲ್ಲಾ ಪಂಚಾಯತಿ ನಗರಸಭೆ ಪುರಸಭೆಗಳಲ್ಲೆಲ್ಲ ಹೆಚ್ಚಿನ ಎಸ್ ಸಿ ಜನಾಂಗಕ್ಕೆ ಏನು ಟಿಕೆಟ್ ಕೊಟ್ಟ ಅವ್ರನ್ನ ಗೆಲ್ಸಂತ ನಿಟ್ಟಿನಲ್ಲಿ ಕೆಲಸ ಒಂದು ಭಾರತೀಯ ಜನತಾ ಪಾರ್ಟಿ ನಮ್ಮ ಅಮಿತ್ ಶಾ ಅವರ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಮತ್ತೆ ಇವತ್ತು ನಡ್ಡಾ ಅವರ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಇವತ್ತು ನಡೀತಾ ಇದೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇವತ್ತು ಅವ್ರ ಕವಮಾನ ಮಾಡೋದು ಮತ್ತು ಅಂಬೇಡ್ಕರ್ ಬದುಕಿದ್ದಂಥ ಸಂದರ್ಭದಲ್ಲಿ ಅವ್ರ ಕೌಮಾನ ಮಾಡಿ ಇವತ್ತು ಅವ್ರ ಹೆಸರು ಹೇಳ್ತಾ ಇರ್ತಕ್ಕಂಥದ್ದು ಇದನ್ನೆಲ್ಲ ನೋಡಿದಾಗ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರತಿವಂತ ಪ್ರತಿಭಾವಂತರು ಬುದ್ಧಿವಂತರು ಅಂಬೇಡ್ಕರ್ ಜೀವನ ಚರಿತ್ರೆ ಏನೇನಿದೆ ಅಂಬೇಡ್ಕರ್ಗೆ ಯಾವ ರೀತಿಯಲ್ಲಿ ಕಾಂಗ್ರೆಸ್ ಅವರು ಮೋಸ ಮಾಡಿದ್ರು ಯಾವ ರೀತಿಯಲ್ಲಿ ಅವ್ರನ್ನ ಅವಮಾನ ಮಾಡಿದ್ರು ಅನ್ನೋದ್ರ ಬಗ್ಗೆ ಓದಿ ತಿಳ್ಕೊಂಡು ಇವತ್ತೇನು ಇವರು ಕಾಂಗ್ರೆಸ್ನವರು ಡ್ರಾಮಾ ಮಾಡ್ತಾ ಇದಾರೆ ಇದಕ್ಕೊಂದು ಅಂತ್ಯ ಆಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಈ ದೇಶದ ಎಲ್ಲ ಪ್ರಜೆಗಳಿಗೂ ನಾನು ಮನವಿ ಮಾಡ್ಕೊತಾ ಇದ್ದೀನಿ ನಮ್ಮ ಅಮಿತ್ ಶಾ ಅವರು ಯಾವ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ರೀತಿ ಇಟ್ಕೊಂಡಿದ್ದಾರೆ ಯಾವ ರೀತಿ ಅವರು ಮನಸ್ಸಿಂದ ಹೃದಯಪೂರ್ವಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವರು ಇದೆ ಯಾವ ರೀತಿ ಪ್ರೀತಿ ಇದೆ ಯಾವ ರೀತಿ ಗೌರವ ಇದೆ ಅಂತೇಳಿ ನಮಗೆ ಗೊತ್ತು ನಿಮ್ಮ ಸರ್ಟಿಫಿಕೇಟ್ ನಮಗೇನು ಅವಶ್ಯಕತೆ ಇಲ್ಲ ನೀವು ತಿರ್ಚೋದ್ರಲ್ಲಿ ನರೇಂದ್ರ ಮೋದಿಯವರು ಏನೋ ಮಾತಾಡಿದ್ರು ಅಂತೇಳಿ ತಿರ್ಚೋದ್ರಲ್ಲಿ ಅಮಿತ್ ಶಾ ಅವ್ರು ಏನೋ ಮಾತಾಡಿದ್ರು ಅಂತೇಳಿ ತಿರ್ಚೋದ್ರಲ್ಲಿ ಹಿಂದೆ ನಿಮ್ಮ ತಾತನು ಹೇಳಿದ್ದ ನಿಮ್ಮ ಅಜ್ಜಿನೂ ಹೇಳಿದ್ರು ನಿಮ್ ತಂದೆನೂ ಹೇಳಿದ್ರು ಸಂದರ್ಭ ಬಂದ್ರೆ ನಾವು ಸಂವಿಧಾನನ ತಿದ್ದುಪಡಿ ಮಾಡ್ತೀರಿ ಅದನ್ನ ಚೇಂಜ್ ಮಾಡ್ಬಿಡ್ತೀರಿ ಅಂತ ಹೇಳಿದ್ರು ನೀವು ಸುಮಾರು ಎಪ್ಪತ್ತೈದು ಸಲ ಸಂವಿಧಾನ ತಿದ್ದುಪಡಿ ಮಾಡ್ಕೊಂಡು ಈ ದೇಶದ ವಿರುದ್ಧವಾದಂತಹ ನಿಲುವುಗಳನ್ನ ತಗೊಂಡಿರ್ತಕ್ಕಂಥದ್ದು ಸನ್ಮಾನ್ಯ ಯಾರು ನಿಮ್ಗೆ ಯಾರು ಸಪೋರ್ಟ್ ಮಾಡೋರಿಲ್ಲ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಈಗಾಗಲೇ ತಿಳ್ಕೊಂಡಿದಿರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಕೊಂಡ್ರೆ ನಾವು ಇನ್ನೊಂದು ಅಷ್ಟು ದಿನ ನಾವು ಉಸಿರಾಡ್ಬೋದು ಅಂತ ಹೇಳಿ ತಿಳ್ಕೊಂಡು ಇವತ್ತು ಅವ್ರ ಪ್ರತಿಮೆಯನ್ನ ಇಟ್ಕೊಂಡು ಅವ್ರ ಭಾವಚಿತ್ರನ ಇಟ್ಕೊಂಡು ಅವ್ರ ಸಂವಿಧಾನ ಪ್ರತಿಯನ್ನು ಇಟ್ಕೊಂಡು ನೀವು ಇವತ್ತು ಡ್ರಾ ಮಾಡ್ತಾ ಇದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರತಿಯೊಂದು ನೀವು ಯಾವ ರೀತಿಯಲ್ಲಿ ಅವಮಾನ ಮಾಡಿದ್ರಿ ಯಾವ ರೀತಿಯಲ್ಲಿ ಅವ್ರಿಗೆ ಕೊನೆ ಕ್ಷಣಗಳಲ್ಲಿ ಅವ್ರನ್ನ ಏಳ್ಸಿದ್ರಿ ಎಷ್ಟು ಕೆಲಸ ಕೊಟ್ರಿ ಎಷ್ಟು ಕಷ್ಟ ಕೊಟ್ರಿ ಅಂತ ಹೇಳ್ಬಿಟ್ಟು ಹೇಳಿ ಪ್ರತಿಯೊಂದು ಮನೆ ಮನೆಗೂ ತಿಳಿಸಂತ ಕೆಲಸಗಳನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ ಹೃದಯದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆ ಸಂವಿಧಾನ ಅಲ್ಲ ಒಂದು ಗ್ರಂಥ ಈ ದೇಶದಲ್ಲಿ ನನ್ನಂತವನಾಗ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಂತವರಾಗ್ಲಿ ಒಂದು ಚಾ ಮಾರ್ತಾ ಇದ್ದಂತವ್ರಾಗ್ಲಿ ಬಡ ದಲಿತ ಕುಟುಂಬದಲ್ಲಿ ನನ್ನಂತವನಾಗ್ಲಿ ಇವತ್ತು ಎಂ ಪಿ ಆಗ್ಬೇಕಂದ್ರೆ ಅವ್ರ ಪ್ರಧಾನ ಮಂತ್ರಿ ಆಗ್ಬೇಕಂದ್ರೆ ಅದು ಕಾರಣ ಸಂವಿಧಾನ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ ನರೇಂದ್ರ ಮೋದಿಜಿ ಅವರು ಯಾವ ರೀತಿ ಸಂವಿಧಾನಕ್ಕೆ ಹಾಕ್ಸಿ ಅವರು ನಮಸ್ಕಾರ ಮಾಡಿದ್ರು ಯಾವ ರೀತಿ ಅವರು ಗೌರವ ಕೊಡ್ತಾ ಇದ್ದಾರೆ ಇವತ್ತು ದೇಶದಲ್ಲಿ ಸುಮಾರು ಒಂದು ಡಜನ್ಗೂ ಹೆಚ್ಚಿನ ಎಸ್ ಸಿಗಳನ್ನ ಕೇಂದ್ರ ಮಂತ್ರಿಗಳನ್ನ ಮಾಡಿರ್ತಕ್ಕಂಥವು ಈ ದೇಶದಲ್ಲಿ ಹೆಚ್ಚಿನ ಎಂ ಪಿಗಳನ್ನ ಮಾಡಿರ್ತಕ್ಕಂಥದು ಹೆಚ್ಚಿನ ಎಮ್ ಎಲ್ ಎನ್ನ ಮಾಡಿರ್ತಕ್ಕಂಥದ್ದು ಎಂ ಎಲ್ ಸಿಗಳನ್ನ ಮಾಡಿರ್ತಕ್ಕಂಥದು ಗ್ರಾಮ ಪಂಚಾಯತಿ ಜಿಲ್ಲಾ ಪಂಚಾಯತಿ ನಗರಸಭೆ ಪುರಸಭೆಗಳಲ್ಲೆಲ್ಲ ಹೆಚ್ಚಿನ ಎಸ್ ಸಿ ಜನಾಂಗಕ್ಕೆ ಏನು ಟಿಕೆಟ್ ಕೊಟ್ಟ ಅವ್ರನ್ನ ಗೆಲ್ಸಂತ ನಿಟ್ಟಿನಲ್ಲಿ ಕೆಲಸ ಒಂದು ಭಾರತೀಯ ಜನತಾ ಪಾರ್ಟಿ ನಮ್ಮ ಅಮಿತ್ ಶಾ ಅವರ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಮತ್ತೆ ಇವತ್ತು ನಡ್ಡಾ ಅವರ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಜಿ ಅವರ ನಾಯಕತ್ವದಲ್ಲಿ ಇವತ್ತು ನಡೀತಾ ಇದೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇವತ್ತು ಅವ್ರ ಕವಮಾನ ಮಾಡೋದು ಮತ್ತು ಅಂಬೇಡ್ಕರ ಬದುಕಿದ್ದಂಥ ಸಂದರ್ಭದಲ್ಲಿ ಅವ್ರ ಕೌಮಾನ ಮಾಡಿ ಇವತ್ತು ಅವ್ರ ಹೆಸರು ಹೇಳ್ತಾ ಇರ್ತಕ್ಕಂಥ ಇದನ್ನೆಲ್ಲ ನೋಡಿದಾಗ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರತಿವಂತ ಪ್ರತಿಭಾವಂತರು ಬುದ್ಧಿವಂತರು ಅಂಬೇಡ್ಕರ್ ಜೀವನ ಚರಿತ್ರೆ ಏನೇನಿದೆ ಅಂಬೇಡ್ಕರ್ಗೆ ಯಾವ ರೀತಿಯಲ್ಲಿ ಕಾಂಗ್ರೆಸ್ ಅವರು ಮೋಸ ಮಾಡಿದ್ರು ಯಾವ ರೀತಿಯಲ್ಲಿ ಅವ್ರನ್ನ ಅವಮಾನ ಮಾಡಿದ್ರು ಅನ್ನೋದ್ರ ಬಗ್ಗೆ ಓದಿ ತಿಳ್ಕೊಂಡು ಇವತ್ತೇನು ಇವರು ಕಾಂಗ್ರೆಸ್ನವರು ಡ್ರಾ ಮಾಡ್ತಾ ಇದಾರೆ ಇದಕ್ಕೊಂದು ಅಂತ್ಯ ಆಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಈ ದೇಶದ ಎಲ್ಲ ಪ್ರಜೆಗಳಿಗೂ ನಾನು ಮನವಿ ಮಾಡ್ಕೊತಾ ಇದ್ದೀನಿ ನಮ್ಮ ಅಮಿತ್ ಶಾ ಅವರು ಯಾವ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ರೀತಿ ಇಟ್ಕೊಂಡಿದ್ದಾರೆ ಯಾವ ರೀತಿ ಅವರು ಮನಸ್ಸಿಂದ ಹೃದಯಪೂರ್ವಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವರು ಇದೆ ಯಾವ ರೀತಿ ಪ್ರೀತಿ ಇದೆ ಯಾವ ರೀತಿ ಗೌರವ ಇದೆ ಅಂತೇಳಿ ನಮಗೆ ಗೊತ್ತು ನಿಮ್ಮ ಸರ್ಟಿಫಿಕೇಟ್ ನಮಗೇನು ಅವಶ್ಯಕತೆ ಇಲ್ಲ ನೀವು ತಿರ್ಚೋದ್ರಲ್ಲಿ ನರೇಂದ್ರ ಮೋದಿಯವರು ಏನೋ ಮಾತಾಡಿದ್ರು ಅಂತೇಳಿ ತಿರ್ಚೋದ್ರಲ್ಲಿ ಅಮಿತ್ ಶಾ ಅವರು ಏನೋ ಮಾತಾಡಿದ್ರು ಅಂತೇಳಿ ತಿರ್ಚೋದ್ರಲ್ಲಿ ಹಿಂದೆ ನಿಮ್ಮ ತಾತನು ಹೇಳಿದ್ದ ನಿಮ್ಮ ಅಜ್ಜಿನೂ ಹೇಳಿದ್ರು ನಿಮ್ ತಂದೆನೂ ಹೇಳಿದರು ಸಂದರ್ಭ ಬಂದ್ರೆ ಸಂವಿಧಾನ ತಿದ್ದುಪಡಿ ಮಾಡ್ತೀರಿ ಅದನ್ನ ಚೇಂಜ್ ಮಾಡ್ಬಿಡ್ತೀರಿ ಅಂತ ಹೇಳಿದ್ರು ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ